ಇವತ್ತು ಸುಮಾರು 4, 4:30 ಗಂಟೆ ಮಧ್ಯದಲ್ಲಿ ನಮ್ಮ ಬಾಗಲಕೋಟೆ ನವನಗರ ಟೌನಲ್ಲಿ LIC circle ಮಧ್ಯದಲ್ಲಿ ಒಬ್ಬ ವ್ಯಕ್ತಿ ಒಂದು i20 ಕಾರ್ದಲ್ಲಿ ಬಹುಶಃ under the influence of alcohol ಮುಂದೆ ಹೋಗುವಾಗ ಸುಮಾರು 6 ಬೈಕ್ ಮತ್ತು ಒಂದು ಟೆಂಟಮ್ ವೆಹಿಕಲ್ಗೆ ಡ್ಯಾಮೇಜ್ ಮಾಡಿದ್ದಾನೆ. ಅವರು ಮುಂದೆ ಹೋಗುವಾಗ ಪಬ್ಲಿಕ್ ಅವರಿಗೆ ನಿಲ್ಲಿಸಿದ್ದಾರೆ. ಪಬ್ಲಿಕ್ ನಿಲ್ಲಿಸುವಾಗ ಅವರಿಗೆ ಸ್ವಲ್ಪ ಅಸಾಲ್ಟ್ ಮಾಡಿದ್ದಾರೆ. ಇಮಿಡಿಯೇಟ್ಲಿ ನಮ್ಮ ಪೊಲೀಸ್ ಅವರು ಅಲ್ಲಿಗೆ ಹೋಗಿ ಅವನಿಗೆ ಹಾಸ್ಪಿಟಲ್ಗೆ ಅಡ್ಮಿಟ್ ಮಾಡಿಸಿದ್ದಾರೆ. ಈಗ ಅವ್ರದ್ದು ಟ್ರೀಟ್ಮೆಂಟ್ ನಡೀತಾ ಇದೆ. ನಾವು ನಮ್ಮ ಮಷೀನ್ ಮುಖಾಂತರ, ನಮ್ಮ DD machine ಇರುತ್ತೆ, ಚೆಕ್ ಮಾಡುವಾಗ he was under the influence of alcohol. Plus ಅವ್ರ ಗಾಡಿಯಿಂದ ಕೂಡ ಸ್ವಲ್ಪ ಆಲ್ಕೋಹಾಲ್ ಸಿಕ್ಕಿದೆ. ಅವನದು ಹೆಸರು ಈಗ ಸದ್ಯಕ್ಕೆ ಏನಿದೆ ನಾವು ವೆರಿಫೈ ಮಾಡ್ತೀವಿ. ಅವನದು ಹೆಸರು ಗುರುರಾಜ್, ವಯಸ್ಸು ಸುಮಾರು 33 ವರ್ಷ, ಲಕ್ಷ್ಮೀನಗರ್ ವಾಸಿ ನಮ್ಮ ಬಾಗಲಕೋಟೆಯಲ್ಲಿ. ಈಗ ಯಾವ್ಯಾವ ವೆಹಿಕಲ್ಗೆ ಡ್ಯಾಮೇಜ್ ಆಗಿದೆ ಅವ್ರ ಕಡೆಯಿಂದ ಕೂಡ ನಾವು ಕಂಪ್ಲೇಂಟ್ ತಗೋತಾ ಇದ್ದೀವಿ. ಪ್ಲಸ್ ಇವರಿಗೆ ಯಾರು ಅಸಾಲ್ಟ್ ಮಾಡಿದ್ದಾರೆ, ಸ್ವಲ್ಪ ವಿಡಿಯೋಸ್ ಹೊರಗಡೆ ಬಂದಿದೆ, ಅವ್ರ ಬಗ್ಗೆ ಕೂಡ ನಾವು ತಿಳ್ಕೊತಾ ಇದ್ದೀವಿ. ಇವರು ಏನು ಕಂಪ್ಲೇಂಟ್ ಕೊಡ್ತಾರೆ, ಯಾರಿಗೆ ಅಸಾಲ್ಟ್ ಆಗಿದೆ ಅದ್ರ ಪ್ರಕಾರ ಅದ್ರ ಬಗ್ಗೆ ಕೂಡ ನಾವು ಕೇಸ್ ಮಾಡ್ತೀವಿ.
ಸರ್, ಹಗ್ಲೊತ್ತೆಲ್ಲ ಎಣ್ಣೆ ಹೊಡ್ಕೊಂಡು ಹೋಗ್ಬೇಕಂದ್ರೆ ನಿಮ್ಮ ಪೊಲೀಸರು ಎಲ್ಲಿ ತಡೆದಿಲ್ಲ ಅನ್ನುವಂಥದ್ದು ಕೂಡ.
ಅವು ಗಾಡಿ ಫೋರ್ ವೀಲರ್ ಒಳಗೆ ಹೋಗ್ತಾ ಇದ್ದು. ಈಗ ನಾವು ವೆರಿಫೈ ಮಾಡ್ತೀವಿ, ಕ್ಯಾಮ್ರಾ ಎಲ್ಲಿಂದ ಎಲ್ಲಿ ಕೊಡ್ತಿದ್ದಾರೆ, ಏನು ಚೆಕ್ ಆಯಿತು, ಡೇ ಟೈಮಲ್ಲಿ ಇತ್ತು, ಎಲ್ಲಿಂದ ಸ್ಟಾರ್ಟ್ ಮಾಡಿದ್ದಾರೆ, ಅದು ಪೂರ್ತಿ ವೆರಿಫೈ ಮಾಡ್ತೀವಿ.
ಅಟ್ಟು ಗಾಡಿ ಎಲ್ಲ.
ಹಲೋ.
ಯಾಕೋ ನೀನೆ?
ಎಲ್ಲ ಸೇರಿ ಎಲ್ಲ ಗಾಡಿ ಹೊಡ್ಕೊಂಡು ಹೋಗ್ಯಾನಂತ.
ಹಂಗೆ.
ಇಳಿ. ಏ, ಅಲ್ಲೇ ನೋಡ್ರಿ.
ಕರ್ಕೊಂಡು ಹೋಗುತ್ತಾಳೆ.
ಅವನು.
ಗಾಡಿ
ಕುಡ್ದಾನ.
ಟುವರ್ಡ್ಸ್ ಅಂಬೇಡ್ಕರ್ ಭವನ್ ರೋಡಿಗೆ ಬೈಕ್ ನಿಂತಿದ್ದು, ಫುಟ್ಪಾತ್ ಮೇಲೆ ಏಳೆಂಟು ಬೈಕ್ ನಿಂತಿದ್ದು. ಆ ಬೈಕ್ ನಾವು i20 white car ಬಂದು ಕಂಟಿನ್ಯೂ ಗಾಡಿ ಹೊಡ್ಕೊಂಡ್ ಬಂದು ನಾನು ಸ್ವಲ್ಪ ಹಂಗೆ ರಿಟರ್ನ್ ಬಂದಿದ್ದಕ್ಕೆ ಇಲ್ಲೇ ಬಸ್ ಸ್ಟ್ಯಾಂಡ್ ಮುಂದಿನ ರೋಡು ಹುಡುಗರೆಲ್ಲ ಹಿಡ್ಕೊಂಡು ಆಮೇಲೆ ಅವ್ನು ಹೊಡೆದು ಪೊಲೀಸ್ ಸ್ಟೇಷನ್ಗೆ ಒಪ್ಸಿವಿ. ಸಾರ್ವಜನಿಕರೆಲ್ಲ ನಾಲ್ಕು ಜನ ಹೊಡೆದು ಒಂದು ಪೊಲೀಸ್ ಸ್ಟೇಷನ್ ಒಪ್ಸಿವಿ. ಅದನ್ನ ಏನೈತಿ ನೀವು.
ಸೊ ಎಷ್ಟು ಬೈಕಿಗೆ ಹಚ್ಚಿರ್ಬೇಕ್ರಣ್ಣ ಅಂದಾಜು?
8ರಿಂದ 9 ಬೈಕ್ ಅದಾವ.
ಹ್ಞೂ ಹ್ಞೂ ಕುಡ್ದಿದ್ದೇನ್ರಿ ಅವ?
ಬೈಕ್ ಅದಾವ, ಹಾ.
ಕುಡ್ದಿದ್ದ?
ಆ ಡ್ರಿಂಕ್ಸ್ ಮಾಡ್ಯಾರ ಗಾಡಿ ಒಳಗೆ. ಡ್ರಿಂಕ್ಸ್ ಬಾಟಲ್ ಐತೆ, ಅದು ಫೋಟೋಸ್ ತಗೊಂಡು.
ನಿಮ್ಮ ಹೆಸರು ಹೇಳ್ರಣ್ಣ.
ವೆಂಕಟೇಶ್ ಆಟೋ ಮುಂಚೂಣಿ.